ಗುರುಜಿ, ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಇವತ್ತು ಯಾವ ಸುಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇವತ್ತು ಬುಧವಾರ. ಬುಧವಾರ ಅಂತಂದ್ರ ಮೇಲೆ ವಿಶೇಷವಾಗಿ ವಿಷ್ಣುವಿಗೆ ಸಂಬಂಧಪಟ್ಟ ವಾರ ಅಂತ ಹೇಳ್ತೇವೆ ನಾವು ಜ್ಯೋತಿಷ್ಯದ ಭಾಷೆಯಲ್ಲಿ.
ಹ್ಮ್
ಹಾಗಾಗಿ ಇವತ್ತು ವಿಷ್ಣು ಸಂಬಂಧಿತವಾದ, ಅದರಲ್ಲೂ ಬುಧ ಮಂಗಳನೊಂದಿಗೆ ಇರೋದರಿಂದ ಸ್ವಲ್ಪ ಉಗ್ರ ಸ್ವರೂಪವಾಗಿರ್ತಕ್ಕಂಥ ವಿಷ್ಣುವಿನ ಒಂದು ಅವತಾರದ ದೇವಸ್ಥಾನಕ್ಕೆ ಹೋಗೋಣ. ನಮ್ಮ ಬೆಂಗಳೂರಿನಲ್ಲಿಯೇ ಇರ್ತಕ್ಕಂಥದ್ದು. ಅನೇಕರ ತಲೆಯಲ್ಲಿ ಒಂದು ಕಲ್ಪನೆ ಇರುತ್ತೆ, ಬೆಂಗಳೂರು ಮಹಾನಗರ ಇತ್ತೀಚೆಗೆ ಬೆಳೆದಿದ್ದು, ಒಂದು 100-200 ವರ್ಷದ ಹಳೆ ಇತಿಹಾಸ, ಕೆಂಪೇಗೌಡರ ಕಾಲದ್ದು ಅದು ಇದು ಅಂತ. ಆದರೆ ಹಾಗಲ್ಲ, ಇಲ್ಲಿ 500 ವರ್ಷಗಳ ಇತಿಹಾಸ ಇರತಕ್ಕಂತಹ ದೇವಸ್ಥಾನಗಳು ಕೂಡ ಉಂಟು.
ಹ್ಮ್
ನಮಗೆ ಗೊತ್ತಿದೆ, ಕಾಡು ಮಲ್ಲೇಶ್ವರ ದೇವಸ್ಥಾನ ಶಿವಾಜಿಯ ಮಗನಾಗಿರ್ತಕ್ಕಂಥ ಏಕೋಜಿ ಅನ್ನುವಂತಹ ಒಬ್ಬ ಮರಾಠ ಕ್ಷತ್ರಿಯ ವೀರನಿಂದ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಹಾಗೆ ಬಂದಂತಹ ಏಕೋಜಿ ಅಂತಕ್ಕಂಥ ಆ ಛತ್ರಪತಿ ಶಿವಾಜಿಯ ಪುತ್ರನಿಗೆ ಆ ಕಾಡು ಮಲ್ಲೇಶ್ವರನ ಸನ್ನಿಧಾನ ಏನೋ ಒಂದು ಥರದ ಆಕರ್ಷಣೆಯನ್ನು ಉಂಟು ಮಾಡಿಬಿಡ್ತು. ಅವನು ಪ್ರತಿ ಶಿವರಾತ್ರಿಗೆ ಬಂದು ವಿಶೇಷವಾಗಿ ಪೂಜೆ ಸಲ್ಲಿಸ್ತಾ ಇದ್ದ. ಅದೇ ಸಂದರ್ಭದಲ್ಲಿ ಒಂದು ಬಾರಿ ಏನಾಯಿತು, ಶಿವರಾತ್ರಿಯ ಸಂದರ್ಭ ಬಂದಿದ್ದಾನೆ, ಅಲ್ಲಿ ಅವನಿಗೇನೋ ಒಂದು ಥರ ಸೆಳೆತ. ಕಾಡು ಮಲ್ಲೇಶ್ವರನ ಪೂಜೆಯನ್ನು ಮಾಡ್ತಾ ಇದ್ದಾನೆ, ಮಲ್ಲಿಕಾರ್ಜುನ ಅನ್ನೋ ಹೆಸರು ಅದಕ್ಕೆ. ಆ ನಂತರದಲ್ಲಿ ಕಾಡೊಳಗಿದ್ದಂತಹ ಒಂದು ಆ ಮಲ್ಲಪ್ಪ ಶೆಟ್ಟಿ ಇತ್ಯಾದಿಗಳೆಲ್ಲ ಅದಕ್ಕೆ ಅನಂತರದಲ್ಲಿ ಮಲ್ಲೇಶ್ವರ ಅಂತ ನಾಮಕರಣ ಬದಲಾಗಿದ್ದು ಹೇಳಿದ್ದೆ ಅದನ್ನ ಕಾಡು ಮಲ್ಲೇಶ್ವರನ ವಿಚಾರದಲ್ಲಿ.
ಕಳೆದ ಬಾರಿ ನೀವು ಹೇಳಿದ್ರಿ ಆ ಕಥೆಯನ್ನ. ಹ್ಮ್
ಇದಾದ ನಂತರದಲ್ಲಿ ಏಕೋಜಿ ಪೂಜೆಯನ್ನೆಲ್ಲ ಸಮಾಪ್ತಿ ಮಾಡಿ ಮಲ್ಲೇಶ್ವರನಿಗೆ ತಾನು ರಾತ್ರಿಯಲ್ಲಿ ನಿದ್ರಾಸಕ್ತನಾಗಿದ್ದಂತಹ ಸಂದರ್ಭದಲ್ಲಿ ಯಾರೋ ಅವನನ್ನು ಕರೆದಂತೆ ಭಾಸ ಆಯಿತು. ಇಲ್ಲಿ ಬಾ, ಇಲ್ಲಿ ಒಂದು ಜಾಗ ಇದೆ, ಇಲ್ಲಿ ನನ್ನ ಸನ್ನಿಧಾನ ಇದೆ, ಬಾ ಅಂತ ಕರೆದ ಹಾಗಾಯಿತು.
ಹ್ಮ್
ಆಶ್ಚರ್ಯ ಆಗಿ ಅವನೇನು ಮಾಡ್ತಾನೆ, ಬೆಳಗಿನ ಜಾವದ ಕನಸು ಪಟಾಪಟ ಎದ್ದು ಬಿಟ್ಟು ಅಲ್ಲಿ ನದಿ ತೀರ್ಥ ಇದೆಯಲ್ಲ, ನದಿ ತೀರ್ಥದಲ್ಲಿ ಸ್ನಾನಾದಿಗಳನ್ನೆಲ್ಲ ಮಾಡಿಕೊಂಡು ಮಲ್ಲೇಶ್ವರನಿಗೆ ಪೂಜೆಯನ್ನೆಲ್ಲ ಮುಗಿಸಿ ರಾತ್ರಿ ಕನಸಿನಲ್ಲಿ ಬೆಳಗಿನ ಜಾವದಲ್ಲಿ ಬಿದ್ದ ಕನಸಿನಲ್ಲಿ ಆಗಿರ್ತಕ್ಕಂತಹ ಸೂಚನೆಯನ್ನು ಅನುಸರಣೆ ಮಾಡಿ ಹೋದರೆ ಸ್ವಲ್ಪ ದೂರದಲ್ಲಿ ಒಂದು ಆನೆಯ ಆಕಾರದ ಬಂಡೆ ಕಾಣಿಸ್ತಾ ಅವನಿಗೆ.
ಹ್ಮ್
ಬಂಡೆಯಲ್ಲಿ ನೋಡಿದರೆ ಉದ್ಭವವಾಗಿರ್ತಕ್ಕಂಥ ನರಸಿಂಹನ ಮೂರ್ತಿ ಅತ್ಯಂತ ಸ್ಪಷ್ಟವಾಗಿ ಕಾಣಿಸ್ಕೊಂಡು ಅವನಿಗೆ ಬಹಳ ಒಂದು ಅದ್ಭುತ ವಿಚಿತ್ರ ಅಂತ ಅನಿಸ್ಬಿಡುತ್ತೆ.
ಹ್ಮ್
ಸಹಜ, ಯಾರಿಗಾದರೂ ಆಗೋದೇ ತಾನೆ. ಕಾಡಿನ ಮಧ್ಯದಲ್ಲಿ ಒಂದು ದೊಡ್ಡ ಬಂಡೆ, ಆ ಬಂಡೆ ಒಳಗಡೆ ಉದ್ಭವ ಸ್ವರೂಪದಲ್ಲಿರ್ತಕ್ಕಂಥ ನರಸಿಂಹ.
ಅದೊಂಥರ ವಿಚಿತ್ರವಾದ ಅವನಿಗೆ, ಅದು ನಮಗೂ ಸಹ ಅದರ ಅನುಭವ ಆಗಿರುತ್ತೆ. ಎಷ್ಟೋ ಸಂದರ್ಭದಲ್ಲಿ ಯಾವುದೋ ಒಂದು ಕ್ಷೇತ್ರಕ್ಕೆ ಹೋದಾಗ ಅನಿರೀಕ್ಷಿತವಾಗಿ ಯಾವುದಾದ್ರೂ ಒಂದು ದೇವತಾ ಸ್ವರೂಪದ ದರ್ಶನವೇನಾದರೂ ಆಗಿಬಿಟ್ರೆ, ಕೆಲವು ಸಂದರ್ಭ ಮರದ ಬೇರಿನಲ್ಲಿ ಆಗ್ತದೆ, ಮರದ ಟೊಂಗೆಯಲ್ಲಿ ಆಗ್ತದೆ, ಶಿಲೆಯಲ್ಲಿ ಆಗ್ತದೆ, ಮಣ್ಣಿನಲ್ಲಿ ಆಗ್ತದೆ, ಹುತ್ತದಲ್ಲಿ ಆಗ್ತದೆ, ಹೇಗೂ ಆಗಬಹುದು.
ಹ್ಮ್
ಯಾಕೆಂದರೆ ದೈವ ಚೈತನ್ಯಕ್ಕೆ ತಾನು ದರ್ಶನ ಕೊಡಬೇಕು ಅಂತಂದ್ರೆ ಅದೇನು ಕಷ್ಟಪಡಬೇಕೇ? ಏನಿಲ್ಲ. ಹಾಗಾಗಿ ಅವನಲ್ಲಿ ಹೋಗಿ ನೋಡಿದಾಗ ನರಸಿಂಹನ ಆಕಾರ ಅಂತಕ್ಕಂಥದ್ದು ಅತ್ಯಂತ ಸ್ಪಷ್ಟವಾಗಿ ಆಯಿತು. ಆ ಕ್ಷಣದಲ್ಲಿ ಅವನೇನು ಮಾಡ್ತಾನೆ ಅಂತಂದರೆ ಅಲ್ಲಿ ಒಂದು ಆಲಯವನ್ನು ನಿರ್ಮಾಣ ಮಾಡಿಸ್ತಾನೆ. ವಿಶೇಷವಾಗಿರ್ತಕ್ಕಂಥ ಆ ಸನ್ನಿಧಾನವನ್ನು ಕಂಡು ಬಹಳ ಸಂತೋಷ ಪಡ್ತಾನೆ. ಜಾಗೃತವಾಗಿರ್ತಕ್ಕಂಥ ಸ್ಥಳ ಅಂಥೇಳಿ ಅಲ್ಲಿ ಸಂಪೂರ್ಣವಾಗಿ ಪೂರ್ವಾಭಿಮುಖನಾಗಿರ್ತಕ್ಕಂತಹ ನರಸಿಂಹನನ್ನು ಅಲ್ಲಿ ಪ್ರತಿಷ್ಠಾಪಿಸಿ ಯೋಗ್ಯರಾದಂತಹ ಅರ್ಚಕರನ್ನು ವೃತ್ತಿಗೆ ಅಲ್ಲಿ ನಿಯಮಿಸಿ ವಿಶೇಷವಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ದೊಡ್ಡ ಮಟ್ಟದಲ್ಲಿ ಆರಾಧನೆಯನ್ನು ಕೂಡ ಮಾಡ್ತಾನೆ. ಅದೇ ದೇವಸ್ಥಾನ ಇವತ್ತು ನಮ್ಮ ಬೆಂಗಳೂರಿನ ಮಲ್ಲೇಶ್ವರದಲ್ಲಿರ್ತಕ್ಕಂಥ ದೇವಸ್ಥಾನಗಳ ಬೀದಿ ಅಂತಲೇ ಹೆಸರಾಗಿರ್ತಕ್ಕಂಥ ಒಂದು ಜಾಗ ಇದೆ. ಅಲ್ಲಿ ಮಲ್ಲೇಶ್ವರಂ 15ನೇ ಕ್ರಾಸ್ನಲ್ಲಿ ಬಂದರೆ ಗೊತ್ತಾಗ್ತದೆ. ಅಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನ, ಗಂಗಮ್ಮನ ದೇವಸ್ಥಾನ, ಗಣೇಶನ ಗುಡಿ, ಹಾಗೆ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಇದೆ. ಬಹಳ ವಿಶೇಷವಾದ ಸನ್ನಿಧಾನ ಇರ್ತಕ್ಕಂಥದ್ದು. ದರ್ಶನ ಕೂಡ ಮಾಡಿದ್ದೇನೆ. ಹೋಗಿ ಅವನ ಮುಂದೆ ನಿಂತರೆ ಒಂದು ಅದ್ಭುತವಾದ ವಿಶಿಷ್ಟವಾದ ಅನುಭವ ಅಂತಕ್ಕಂಥದ್ದಾಗತ್ತೆ ಅಲ್ಲಿ. ಹಾಗಾಗಿ ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆಯ ಸ್ಥಾನ ಯಾವುದಪ್ಪ ಅಂತ ಕೇಳಿದ್ರೆ ಮಲ್ಲೇಶ್ವರದಲ್ಲಿರ್ತಕ್ಕಂತಹ ಆ ನರಸಿಂಹ, ಪ್ರಸನ್ನ ನರಸಿಂಹ, ಅಥವಾ ಅದಕ್ಕೆ ಆನೆ ಆಕಾರದಲ್ಲಿ ಬಂಡೆ ಇದ್ದಿದ್ದರಿಂದ ಕರಿಗಿರಿ ಅಂತ ಕರೀತಾ ಇದ್ರು. ಅಲ್ಲಿ ಎದುರುಗಡೆ ಅಂದರೆ ಕಾಡುಮಲ್ಲೇಶ್ವರನ ದೇವಸ್ಥಾನ ಇದ್ದಿದ್ದು ಒಂದು ಬೆಟ್ಟದ ಮೇಲೆ, ಅದರ ಎದುರು ಭಾಗದಲ್ಲಿರ್ತಕ್ಕಂತಹ ಮತ್ತೊಂದು ಬೆಟ್ಟದ ಮೇಲೆ ಅದರಲ್ಲಿ ಆನೆ ಆಕಾರದ ಒಂದು ಬಂಡೆ ಇದ್ದಿದ್ದರಿಂದ ನಮ್ಮ ಗಿರಿ ಅಂತ ಕರಿತೇವಲ್ವ ಬೆಟ್ಟಗಳಿಗೆ, ಹಾಗೆ ಕರಿ ಅಂದರೆ ಆನೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಕರಿಗಿರಿ, ಆನೆಯಂತಹ ಬಂಡೆಯನ್ನು ಹೊಂದಿರತಕ್ಕಂಥ ಬೆಟ್ಟ, ಅದರ ಮೇಲಿರ್ತಕ್ಕಂಥ ನರಸಿಂಹನಾಗಿರೋದ್ರಿಂದ ಕರಿಗಿರಿ ನರಸಿಂಹ ಅನ್ನುವಂಥ ಹೆಸರು ಅಲ್ಲಿ ವಾಸ್ತವಾಂಶ ಮೂಲ ಹೆಸರು ಇರ್ತಕ್ಕಂಥದ್ದು. ಇವತ್ತು ಕರಿಗಿರಿ ನರಸಿಂಹ ಅಂತಲೂ ಕರೀತಾರೆ, ಲಕ್ಷ್ಮೀ ನರಸಿಂಹ ಅಂತಲೂ ಕರೀತಾರೆ, ಬರೀತ ನರಸಿಂಹ ಅಂತಲೂ ನರಸಿಂಹಸ್ವಾಮಿ ದೇವಸ್ಥಾನ ಅಂತಲೂ ಕೂಡ ಕರೀತೇವೆ. ಇಲ್ಲಿ ಇದು ಇರ್ತಕ್ಕಂಥದ್ದು ಬೆಂಗಳೂರಿನ ಮಲ್ಲೇಶ್ವರದಲ್ಲಿರ್ತಕ್ಕಂತಹ ದೇವಸ್ಥಾನ ಬೀದಿಯಲ್ಲಿರ್ತಕ್ಕಂಥ ನರಸಿಂಹಸ್ವಾಮಿ ದೇವಸ್ಥಾನ.
ನೋಡಿ ಗುರುಗಳೇ, ಕಾಡು ಮಲ್ಲೇಶ್ವರ ದೇವಸ್ಥಾನ ಎಲ್ಲರಿಗೂ ಬಹಳ ಗೊತ್ತಿರುವಂಥದ್ದು. ಆದರೆ ಕರಿಗಿರಿಯ ಬಗ್ಗೆ ನಮಗೆ ಗೊತ್ತಿರಲಿಲ್ಲ. ಬಹಳ ವಿಶೇಷವಾದ ಸನ್ನಿಧಾನ ಅದು. ಕನಸಿನಲ್ಲಿ ಬಂದು ಕರೆಸ್ಕೊಂಡು ನಾನಿಲ್ಲಿದ್ದೀನಿ ಅಂತ ಹೇಳುವಂಥದ್ದು, ವಾ, ಎಂಥ ಅದ್ಭುತ ಅಲ್ವೇ.
ಮತ್ತೆ ಇಲ್ಲಿ ಇನ್ನೊಂದು ವಿಚಾರ ನಾವು ಮರಿಬಾರ್ದು. ದಾಸರೆಲ್ಲರೂ ಅವರು ಸಾಹಿತ್ಯದಲ್ಲಿ ಅನೇಕ ಕಡೆಗಳಲ್ಲಿ ಹೇಳಿದ್ದಾರೆ, ಅಪಮೃತ್ಯು ಪರಿಹರಿಸೋ ಉಗ್ರ ನರಸಿಂಹ ಅಂತ.
ಹ್ಮ್ ಹ್ಮ್
ಅಪಮೃತ್ಯು ಯಾರಿಗಾರು ಬರ್ತಕ್ಕಂಥ ಲಕ್ಷಣಗಳಿದ್ದರೆ ಅದು ಪರಿಹಾರ ಮಾಡ್ತಾನೆ ನರಸಿಂಹ ಅನ್ನೋದಕ್ಕೆ ಏಕೋಜಿ ಮಹಾರಾಜರೇ ಸಾಕ್ಷಿ. ಅದಕ್ಕೆ ಏಕೋಜಿಯವರು ಬಂದು ಇಲ್ಲಿ ನರಸಿಂಹನ ಸ್ಥಾಪನೆ ಮಾಡಿದ್ರಲ್ಲ, ಸ್ಥಾಪನೆ ಮಾಡಿ ಆದ ನಂತರದಲ್ಲಿ ಅವರು ಪುನಃ ವಾಪಸ್ಸು ತಮ್ಮ ಮೂಲ ಊರಿಗೆ ಹೊರಟು ಹೋಗ್ತಾರೆ. ಮೂಲ ಊರು ಯಾವುದು ಅಂತ ನಮ್ಮಲ್ಲಿ ಅನೇಕರಿಗೆ ಸಂಶಯ ಇದೆ. ಶಿವನೇರಿ ದುರ್ಗ ಅಂತ ಅಂತಕ್ಕಂಥದ್ದು. ಆ ನಂತರ ಅದು ಸಾವಂತವಾಡಿ, ಅದು ಇದು ಬೇರೆ ಬೇರೆ ಕಡೆಗಳಲ್ಲಿ ಶಿವಾಜಿ ಮಹಾರಾಜರು ವಾಸ್ತವ್ಯದಲ್ಲಿ ಇದ್ದರು ಅಂತ ಅವರ ಇತಿಹಾಸ ಹೇಳುತ್ತೆ. ಹೀಗೆ ವಾಪಸ್ ಹೋಗಿರ್ತಕ್ಕಂತಹ ಈ ಏಕೋಜಿ ಅವರು ಏನು ಮಾಡ್ತಾರೆ ಅಂತಂದರೆ, ಶಿವಾಜಿಯ ಗುರುಗಳಾಗಿರ್ತಕ್ಕಂಥ ಸಮರ್ಥ ರಾಮದಾಸರ ಒಂದು ಸಮಾಧಿ ಸ್ಥಳವಾಗಿರ್ತಕ್ಕಂತಹ ಸಜ್ಜನಗಡಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸಜ್ಜನಗಡಕ್ಕೆ ಹೋದಂತಹ ಏಕೋಜಿ ಮಹಾರಾಜರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸವಾಗತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸವಾದಂತಹ ಸಂದರ್ಭದಲ್ಲಿ, ಯಾಕೆಂದರೆ ಸಜ್ಜನಗಡ ಹೋಗಿ ನೋಡಿದವ್ರಿಗೆ ಗೊತ್ತು, ಬೆಟ್ಟದ ಮೇಲೆ ಇರ್ತಕ್ಕಂಥದ್ದು, ವಿಪರೀತ ಗಾಳಿ ಬೀಸ್ತಕ್ಕಂಥದ್ದು. ಈ ಮಾಘ ಮಾಸದಲ್ಲಿ ಶಿವರಾತ್ರಿ ಸಂದರ್ಭಕ್ಕೆ ಬಂದಿದ್ದವರಲ್ಲ, ಆ ಟೈಮ್ನಲ್ಲಿ ಸಹಜವಾಗಿ ತುಂಬ ಚಳಿ ಇರ್ತಕ್ಕಂಥ ಕಾಲ. ಹಾಗಾಗಿ ವಾತಾವರಣ ವ್ಯತ್ಯಾಸದಿಂದ ಅತ್ಯಂತ ತೀವ್ರತರವಾಗಿರ್ತಕ್ಕಂಥ ಅನಾರೋಗ್ಯ ಅನ್ನೋದು ಉಂಟಾಗ್ಬಿಡ್ತದೆ ಏಕೋಜಿ ಅವರಿಗೆ. ಆವಾಗ ಅವರ ಏನು ಈ ರಾಜವೈದ್ಯರು, ಜ್ಯೋತಿಷಿಗಳು ಇತ್ಯಾದಿಗಳೆಲ್ಲ ಸಹಜವಾಗಿ ರಾಜಪರಿವಾರದಲ್ಲಿ ಇದ್ದೇ ಇರ್ತಾರೆ. ಅವರೇನು ಮಾಡ್ತಾರೆ ಅಂತಂದರೆ, ಏಕೋಜಿ ಮಹಾರಾಜರಿಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ಗ್ರಹಗತಿಗಳ ಪ್ರಕಾರ ನಿಮಗೆ ಬಹಳ ತೊಂದರೆ ಇರತಕ್ಕಂಥ ಕಾಲ ಆಗಿದೆ ಇದು. ಈ ಸಂದರ್ಭದಲ್ಲಿ ನಿಮಗೆ ಅಪಮೃತ್ಯು ಕಂಟಕದ ದರ್ಶನ ಕೂಡ ಆಗ್ತಾ ಇದೆ ಜಾತಕದಲ್ಲಿ. ಹಾಗಾಗಿ ಎಲ್ಲಾದರೂ ಒಂದು ದೇವತಾ ಆರಾಧನೆ ಆಗಬೇಕು ಅನ್ನುವಂಥ ಮಾತು. ಆವಾಗ ಮೃತ್ಯುಂಜಯನ ಆರಾಧನೆ ಮಾಡ್ತೇನೆ ನಾನು ಅಂತ ಹೇಳ್ಕೊಂಡು ಅಂತಹ ಒಂದು ಅನಾರೋಗ್ಯದ ಸ್ಥಿತಿಯಲ್ಲಿಯೂ ಕೂಡ ಏಕೋಜಿ ಮಹಾರಾಜರು ಅಲ್ಲಿಂದ ಮೇನೆಯನ್ನು ಮಾಡಿಸ್ಕೊಂಡು ಕೆಲವರನ್ನು ಕರ್ಕೊಂಡು ಪುನಃ ಮತ್ತೆ ಇಲ್ಲೇ ಸನ್ನಿಧಾನಕ್ಕೆ, ಕಾಡು ಮಲ್ಲೇಶ್ವರ ಸನ್ನಿಧಾನಕ್ಕೆ ಬರ್ತಾರೆ. ಅಲ್ಲಿ ಮತ್ತೆ ಆರಾಧನೆಯನ್ನು ಮಾಡಿದ ನಂತರ ಅವರಿಗೆ ಪುನಃ ಮತ್ತೆ ಸೂಚನೆ ಆಗ್ತದೆ. ಏನಪ್ಪ ಅಂತಂದರೆ, ನೀನು ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ನರಸಿಂಹನ ಸೇವೆಯನ್ನು ಮಾಡು, ಇದು ಅಪಮೃತ್ಯು ನಿವಾರಕವಾಗಿರ್ತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಮರ್ಥ್ಯ ಇರುವಂಥ ಕ್ಷೇತ್ರ ಇದು ಅನ್ನುವಂಥದ್ದು ಪುನಃ ಸೂಚನೆ ಆಗತ್ತೆ. ಹೇಗೆ ಇದು ಯಾವ ಥರ ಇದೆಲ್ಲ ಸೂಚನೆ ಸೂಚನೆ ಅಂತಿರಲ್ಲ ಗುರುಗಳೇ, ಇದು ಯಾವ ಥರ ಸೂಚನೆ ಆಗುತ್ತೆ ಅದು ಅಂತಂದರೆ, ಆ ಸೂಚನೆ ಆಗಬೇಕು ಅಂತಂದರೆ ನಮ್ಮಲ್ಲಿ ತಾದಾತ್ಮ್ಯತೆ ಅಷ್ಟೇ ಇರಬೇಕು, ಖಂಡಿತ ಸೂಚನೆ ಆಗುತ್ತೆ. ಯಾಕೆಂದರೆ ಈ ದೈವಶಕ್ತಿ ಅಂತಕ್ಕಂಥದ್ದು ಎಲ್ಲೋ ಆಕಾಶದಲ್ಲಿದೆ, ಇನ್ನೆಲ್ಲೋ ಇದೆ, ವೈಕುಂಠದಲ್ಲಿದೆ, ಕೈಲಾಸದಲ್ಲಿದೆ ಅಂತೆಲ್ಲ, ಅದು ಮೂಲಸ್ಥಾನ ಇರಬಹುದು, ಆದರೆ ಅದು ಸರ್ವತ್ರ ವ್ಯಾಪ್ತವಾಗಿರ್ತದೆ. ಹೇಗೆ ಒಂದು ದೀಪದಲ್ಲಿ ನಾವು ಜ್ಯೋತಿಯನ್ನು ಹಚ್ತೇವಲ್ವ, ಬೆಳಕನ್ನು ಹಚ್ತೇವೆ, ಅದು ಉರಿಯೋದು ಬತ್ತಿ ಇಷ್ಟುದ್ದ ಹಚ್ಕೊಂಡು ಉರಿತಾ ಇರ್ತದೆ, ಆದರೆ ಇಡೀ ಕೋಣೆಗೆ ಬೆಳಕನ್ನು ಕೊಡ್ತದೆ. ಹೇಗೋ ಹಾಗೆ ವೈಕುಂಠದಲ್ಲೋ ಕೈಲಾಸದಲ್ಲೋ ಎಲ್ಲೋ ಒಂದು ಕಡೆ ನೆಲೆ ನಿಂತಿರ್ತಕ್ಕಂಥ ದೇವತಾ ಶಕ್ತಿ ತನ್ನ ಚೈತನ್ಯವನ್ನು ವಿಶ್ವದ ಎಲ್ಲ ಕಡೆಗೆ ಹರಡಿಕೊಂಡಿರ್ತದೆ.
ರಶ್ಮಯಸ್ತಸ್ಯ ಸಂತತ ಊರ್ಧ್ವಂ ಅದು ಹೇಳ್ತಾರೆ, ತಿರ್ಯಗ್ ಊರ್ಧ್ವಮಧಃ ಶಾಖ. ಅದು ಬಹಳ ಅದ್ಭುತವಾಗಿ ವೇದದಲ್ಲೂ ಕೂಡ ಅದರ ಬಗ್ಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಉಲ್ಲೇಖ ಇರ್ತಕ್ಕಂಥದ್ದು. ಹಾಗೆ ಈ ಏಕೋಜಿ ಮಹಾರಾಜರು ಏನು ಮಾಡ್ತಾರೆ ಅಂತಂದರೆ, ಹೋಗಿ ಎದುರ ಬದುರು ಗುಡ್ಡಗಳು ಆ ಕಾಲದಲ್ಲಿ ಈಗಲೂ ಸಹ ಹೆಚ್ಚು ಕಡಿಮೆ ಎದುರ ಬದುರೇ ಇರ್ತಕ್ಕಂಥದ್ದು ಕಾಡು ಮಲ್ಲೇಶ್ವರ ಮತ್ತು ನರಸಿಂಹಸ್ವಾಮಿ ದೇವಸ್ಥಾನ. ಹಾಗಾಗಿ ಹೋಗಿ ನರಸಿಂಹನನ್ನು ವಿಶೇಷವಾಗಿ ಉಪಾಸನೆಯನ್ನು ಮಾಡ್ತಾರೆ.
ಗುರುಗಳೇ, ಕರಿಗಿರಿಯ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ವಿ. ನಮ್ಮ ಮಲ್ಲೇಶ್ವರದಲ್ಲಿರುವಂತಹ ಒಂದು ಸುಕ್ಷೇತ್ರ.
ಹೌದು
ನರಸಿಂಹ ತಾನಿಲ್ಲಿದ್ದೀನಿ ಅಂತ ಹೇಳಿ ಕರೆಸ್ಕೊಂಡು ಎಲ್ಲರಿಗೂ ತಿಳಿಯಪಡಿಸಿದಂತಹ ಒಂದು ವಿಶೇಷ ಕ್ಷೇತ್ರ. ಇಲ್ಲಿಗೆ ಹೋಗಿ ನೀವು ಹೇಳ್ತಿದ್ರಿ ಆಗ್ಲೇನೆ ಕೂಡ, ಮೃತ್ಯು ಭಯ ಇರುವಂಥವ್ರು ಅಥವಾ ಅಪಮೃತ್ಯು ಇರೋರಿಗೆ ಪರಿಹಾರ ಸಿಗತ್ತೆ ಅಂತ.
ಹೌದು.
ಹೇಗೆ ಮಾಡ್ಕೊಳ್ಬೇಕು ಪರಿಹಾರ?
ಮುಖ್ಯವಾಗಿ ಏಕೋಜಿಯ ಆ ಒಂದು ಅನಾರೋಗ್ಯದ ವಿಚಾರ ನಾವು ಮಾತಾಡ್ತಾ ಇತ್ತಲ್ವ, ಅದು ಸಂಪೂರ್ಣ ಮುಕ್ತಾಯ ಆಗೋದಕ್ಕಿಂತ ಮೊದಲು ನಮಗೆ ಸಮಯದ ಅಭಾವ ಆಗ್ಬಿಡ್ತು ಆ ಒಂದು ಭಾಗಕ್ಕೆ.
ಹೌದು ಹೌದು. ಹಾ ಹಾ.
ಈಗ ಅದು ಸಣ್ಣದಾಗಿದೆ, ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಮುಂದೆ ಹೋಗೋಣ. ಏಕೋಜಿಯವರು ಈ ರೀತಿಯಾಗಿ ತಮ್ಮ ಅನಾರೋಗ್ಯದಿಂದ ತುಂಬ ಬಳಲ್ತಾ ಇದ್ದಾಗ ಅದನ್ನು ವೈದ್ಯರು ಅವರನ್ನು ಪರೀಕ್ಷೆ ಮಾಡಿದವರು ತಮ್ಮ ಅಸಹಾಯಕತೆಯನ್ನು ಹೇಳ್ಬಿಡ್ತಾರೆ, ಕೈ ಚೆಲ್ಬಿಟ್ರು, ಇದು ಬಹುಶಃ ನಮ್ಮಿಂದ ಆಗಲಿಕ್ಕಿಲ್ಲ ಅಂಥೇಳಿ, ಯಾವ ಚಿಕಿತ್ಸೆಯೂ ಫಲಕಾರಿ ಆಗುತ್ತಿಲ್ಲ ಅಂಥೇಳಿ. ಆಗ ಬಂದಿದ್ದು ಮೇನೆಯನ್ನು ಹತ್ಕೊಂಡ್ರು, ಕಾಡುಮಲ್ಲೇಶ್ವರನ ಸನ್ನಿಧಾನಕ್ಕೆ ಬಂದು ಅಲ್ಲಿ ಅನುಷ್ಠಾನ ಅಥವಾ ಅವರ ಒಂದು ಸೇವೆಯನ್ನು ಮಾಡ್ತಾ ಇರುವ ಸಂದರ್ಭ ಅಲ್ಲಿ ಪುನಃ ಅವರಿಗೆ ಸೂಚನೆ ಆಗ್ತದೆ. ಏಕೋಜಿಯವರು ಅಲ್ಲೇ ಪಕ್ಕದಲ್ಲೇ ಇದ್ದಂಥ ಇನ್ನೊಂದು ಬೆಟ್ಟದ ಮೇಲಿರುವಂತಹ ಕರಿಗಿರಿ ನರಸಿಂಹನ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ವಿಶೇಷವಾಗಿ ಸೇವಾ ಕೈಂಕರ್ಯಗಳನ್ನು ಮಾಡ್ತಾರೆ. ಈ ಸೇವಾ ಕೈಂಕರ್ಯದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ಇದೆ. ಅಪಮೃತ್ಯು ಬಾಧೆ ಇರತಕ್ಕಂಥವರಿಗೆ ಇದೆಲ್ಲವೂ ಸೇರ್ತಕ್ಕಂಥ ವಿಚಾರ, ಎರಡನ್ನೂ ಸೇರಿಸಿ ತಗೊಳ್ತೀರಿ ದೋಷ ಪರಿಹಾರಕ್ಕೆ. ಯಾಕಾಗಿ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಸೇವೆ ಅಂತಕ್ಕಂಥದ್ದು, ದೇವತಾ ಸೇವೆ ಅಂತಕ್ಕಂಥದ್ದು ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಳೋದಕ್ಕಾಗಿ ಮಾಡುವಂಥದ್ದು. ಇಲ್ಲಿ ಅಪಮೃತ್ಯು ಬಾಧಾ ನಿವೃತ್ತಿ ಆಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಅದರ ಹಿಂದಿನ ಹಿನ್ನೆಲೆಯನ್ನು ಕೂಡ ನಾವು ಸ್ವಲ್ಪ ತಿಳ್ಕೊಂಡ್ರೆ ಗೊತ್ತಾಗತ್ತೆ. ನರಸಿಂಹದೇವರ ಅವತಾರವಾಗಿದ್ದು ವೈಶಾಖ ಶುದ್ಧ ಚತುರ್ದಶಿಯ ದಿವಸ ಪ್ರದೋಷ ಕಾಲದಲ್ಲಿ ಪ್ರಹ್ಲಾದನನ್ನು ರಕ್ಷಣೆ ಮಾಡಿ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಲಿಕ್ಕಾಗಿ ಆದ್ದು ಅಲ್ವಾ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ನರಸಿಂಹದೇವರು ಅಂದರೆ, ತಮ್ಮ ಹರಿತವಾದಂಥ ಉಗುರುಗಳಿಂದ ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಸೀಳಿ ಸ್ರಗ್ಧರವನ್ನು ಮಾಡಿಕೊಂಡ್ರು ಅಂತ ಬರುತ್ತೆ. ಸ್ರಕ್ ಅಂತಂದರೆ ಕರುಳು ಅಂತ, ಧರ ಅಂದರೆ ಧಾರಣೆ ಮಾಡುವಂಥದ್ದು, ಸ್ರಗ್ಧರ ಅಂತಂದರೆ ಹಿರಣ್ಯಕಶಿಪುವಿನ ಕರುಳನ್ನು ಮಾಲೆಯ ರೀತಿಯಲ್ಲಿ ಕೊರಳಿಗೆ ಹಾಕ್ಕೊಂಡ್ರು ಅಂತ.
ನರಸಿಂಹದೇವರು ಈ ಸಂದರ್ಭದಲ್ಲಿ ಆ ಹೊಟ್ಟೆಯನ್ನು ಬಗೆಯುವಾಗ ಹಿರಣ್ಯಕಶಿಪುವಿನ ನಾಭಿಸ್ಥಾನದಲ್ಲಿ ಕಾಲಕೂಟ ವಿಷ ಅನ್ನುವಂತಹ ಒಂದು ವಿಷ ಇತ್ತಂತೆ. ಅದು ಕುದಿತಾ ಇದ್ದಂಥ ಒಂದು ವಿಷ ನರಸಿಂಹದೇವರ ಉಗುರುಗಳಿಗೆ ಆ ವಿಷದ ಒಂದು ಸ್ಪರ್ಶವಾದ ಕಾರಣ ಬೆಂಕಿಯಂತೆ ಉರಿಲಿಕ್ಕೆ ಆರಂಭ ಆಯಿತು ನರಸಿಂಹದೇವರ ಉಗುರುಗಳು. ಅತ್ಯಂತ ಆ ನೋವು ತಡಿಲಿಕ್ಕಾಗದೆ ನರಸಿಂಹದೇವರು ಚಡಪಡಿಸುವಂತಹ ಸಂದರ್ಭ. ಮಹಾಲಕ್ಷ್ಮಿ ಏನು ಮಾಡ್ತಾಳೆ ಅಂತಂದರೆ, ಆಕೆಯ ಒಂದು ವಿಭೂತಿ ಅಥವಾ ಆಕೆಯ ತತ್ವ ಇರ್ತಕ್ಕಂತಹ ಅತ್ತಿಯ ಮರದ ಹಣ್ಣುಗಳು, ಇವತ್ತು ನಾವೇನು ಅಂಜೂರ ಅಂತ ಹೇಳ್ತೇವಲ್ಲ, ದೊಡ್ಡ ದೊಡ್ಡಕ್ಕೆ ಬರ್ತದೆ ಅದು. ಆ ಅಂಜೂರದ ಹಣ್ಣುಗಳನ್ನು ತಂದು ಆಕೆ ಏನು ಮಾಡ್ತಾಳೆ ಅಂದರೆ, ನರಸಿಂಹದೇವರ ಪ್ರತಿಯೊಂದು ಉಗುರಿಗೂ ಕೂಡ ಆ ಅಂಜೂರದ ಹಣ್ಣುಗಳನ್ನು ಆಕೆ ಚುಚ್ಚುತ್ತಾಳೆ. ಹಾಗೆ ಒತ್ತಿ ಅದನ್ನು ಸಿಕ್ಕಿಸಿದಾಗ ಕೆಲವು ಕ್ಷಣಗಳ ನಂತರದಲ್ಲಿ ಆ ನರಸಿಂಹದೇವರ ಉಗುರುಗಳು ಆ ಉರಿಯನ್ನು ಕಳ್ಕೊಂಡು ತಂಪಾದವು. ತಂಪಾದ ನಂತರ ಬಹಳ ಸಂತೋಷವಾಗಿ ನರಸಿಂಹದೇವರು ಸಮಾಧಾನವನ್ನು ಹೊಂದಿದ್ರು, ಆ ಉರಿ ಅಂತಕ್ಕಂಥದ್ದು ಹೊರಟು ಹೋಯಿತು ಅಂತ. ಹಾಗೆ ಇದು ಒಂದಕ್ಕೊಂದು ಒಂದಕ್ಕೊಂದು ನಾವು ಯೋಚನೆ ಮಾಡದೇ ಇದ್ದರೆ ಬರ್ತಕ್ಕಂಥದ್ದಲ್ಲ, ಗೊತ್ತಾಯ್ತಲ್ಲ. ಹಾಗಾಗಿ ಆಯುಶ್ರೀ ಬಲವೃದ್ಧಿ ಆಗಬೇಕು. ಆಯಸ್ಸನ್ನು ಲಕ್ಷ್ಮಿ ಅಂತ ಹೇಳ್ತೇವೆ ನಾವು. ಆಯುಶ್ರೀ ಸಂಪತ್ತು, ಆಯಸ್ಸು ಅಂತಕ್ಕಂಥದ್ದು. ಹಾಗಾಗಿ ಆಯಸ್ಸು ವೃದ್ಧಿಯಾದರೆ ಮಾತ್ರವೇ ಅಪಮೃತ್ಯು ಅಂತಕ್ಕಂಥದ್ದು ದೂರವಾಗುವುದು. ಅಥವಾ ಆಯಸ್ಸಿಗೆ ಏನಾದರೂ ಕಂಟಕವಿದ್ದ ಪಕ್ಷದಲ್ಲಿ, ಕಂಟಕ ಅಂದರೆ ಮುಳ್ಳು ಅಂತ, ಆಯಸ್ಸು ಅಂತಕ್ಕಂತಹ ಒಂದು ಮಾರ್ಗದಲ್ಲಿ ಮುಳ್ಳುಗಳಿದ್ದರೆ ಕುಂಠಿತವಾಗ್ತದೆ. ಹಾಗಾಗಿ ಆ ಒಂದು ಉಗುರಿಗೆ ಯಾವ ರೀತಿಯಲ್ಲಿ ಅಂಜೂರದ ಹಣ್ಣುಗಳನ್ನು ಒತ್ತಿ ನರಸಿಂಹದೇವರಿಗೆ ಸಮಾಧಾನವಾಗುವಂತೆ ಲಕ್ಷ್ಮಿ ಮಾಡಿದಳೋ, ಅದೇ ರೀತಿಯಲ್ಲಿ ಯಾರು ದೋಷ ಪರಿಹಾರ ವಿಭಾಗಕ್ಕೆ ಈಗ ಬರ್ತಾ ಇದ್ದೀನಿ, ಯಾರ ಜಾತಕದಲ್ಲಿ ಅಪಮೃತ್ಯು ಕಂಟಕದ ಒಂದು ಸಾಧ್ಯತೆಗಳು ಉಂಟೋ ಅಥವಾ ಯಾರಿಗೆ ಏನೋ ಒಂದು ತೀವ್ರತರವಾಗಿರ್ತಕ್ಕಂಥ ಒಂದು ಸಮಸ್ಯೆ ಆಗಿಬಿಟ್ಟಿದೆ, ಆಯಸ್ಸಿಗೆ ಕಂಟಕವಾಗ್ತಕ್ಕಂಥ ಸ್ಥಿತಿ ಇದೆ ಅನ್ನುವಂಥ ಪ್ರಸಂಗವಿದ್ದರೆ ಎರಡು ಕಾರಣಗಳನ್ನು ನೋಡಬೇಕು. ಒಂದು, ಆಯಸ್ಸು ಎಷ್ಟೋ ಸಂದರ್ಭ ಮುಗಿದು ಹೋಗಿರ್ತದೆ, ಅದು ಯಾವುದೇ ಕಾರಣಕ್ಕೂ ಸರಿ ಹೋಗ್ತಕ್ಕಂಥದ್ದಲ್ಲ. ಇನ್ನು ಕೆಲವು ಸಂದರ್ಭದಲ್ಲಿ ಆಯಸ್ಸಿಗೆ ತೊಂದರೆ ಇರ್ತದೆ, ಕಂಟಕಗಳಿರ್ತದೆ. ಇಂಥ ಸಂದರ್ಭದಲ್ಲಿ ನಮಗೆ ಸಹಜವಾಗಿ ನೋಡಿದವರಿಗೆ ಏನನ್ಸುತ್ತೆ, ಇದು ಕಂಟಕವೋ ಅಥವಾ ಮೃತ್ಯುಕಾಲವೋ ಗೊತ್ತಿರೋದಿಲ್ಲ. ಆದರೂ ಕೂಡ ನಾವೇನು ಮಾಡಬೇಕು, ದೋಷ ಪರಿಹಾರ ಮಾಡ್ಕೊಳ್ಬೇಕಿದ್ರೆ 20 ಅಂಜೂರದ ಹಣ್ಣುಗಳನ್ನು ತೊಗೊಂಡು ಹೋಗಬೇಕು. ಎಷ್ಟು ನಂಬರ್ ಹೇಳ್ತಾ ಇದ್ದೀನಿ, 20. 20 ಅಂಜೂರದ ಹಣ್ಣುಗಳನ್ನು ತೊಗೊಂಡು ಹೋಗಿ ಅಲ್ಲಿ ನರಸಿಂಹದೇವರಿಗೆ ಅದನ್ನು ಅರ್ಪಿಸಬೇಕು.
ಅರ್ಪಿಸಿ ಅದನ್ನು ಆ ನರಸಿಂಹದೇವರ ಪಾದಕ್ಕೆ ಇಡುವಂತೆ ಅರ್ಚಕರಿಗೆ ಹೇಳಬೇಕು. ಆ ಒಪ್ಪಿಸಿ ಆದ ನಂತರದಲ್ಲಿ ಅಲ್ಲಿ ಕೂತ್ಕೋಬೇಕು. ಅದು ನರಸಿಂಹದೇವರ ಪಾದದ ಮೇಲೆ ಇರಬೇಕು. ಸ್ವಲ್ಪ ದೂರದಲ್ಲಿ ಕೂತ್ಕೊಂಡು ಸ್ವಲ್ಪ ಕನಿಷ್ಠ 24 ನಿಮಿಷಗಳ ಕಾಲವಾದರೂ ಅಲ್ಲಿ ಕೂತ್ಕೊಂಡು ದೇವರ ಧ್ಯಾನವನ್ನು, ನರಸಿಂಹನ ಧ್ಯಾನವನ್ನು ಮಾಡಬೇಕು. ಧ್ಯಾನವನ್ನು ಮಾಡಿಕೊಂಡು ಆ ನಂತರದಲ್ಲಿ ಅರ್ಧ ಭಾಗ ಅದರಲ್ಲಿ ಪ್ರಸಾದವನ್ನು ತಗೊಳ್ಬೇಕು. ಪೂರ್ತಿ 20 ಹಣ್ಣುಗಳನ್ನು ವಾಪಸ್ ಇಸ್ಕೊಳ್ಳೋದಲ್ಲ, 10 ಹಣ್ಣುಗಳನ್ನು ವಾಪಸ್ ಇಸ್ಕೋಬೇಕು. ಮತ್ತು ಅದನ್ನು ಕಣ್ಣಿಗೆ ಹೊತ್ಕೊಂಡು ಅಷ್ಟನ್ನು ಕೂಡ ಅದರಲ್ಲೇ ಅರ್ಧ ಭಾಗವನ್ನು ದಾನ ಮಾಡಬೇಕು. 5 ಹಣ್ಣುಗಳನ್ನು ಯಾರಿಗಾದರೂ ದಾನವಾಗಿ ಕೊಡಬೇಕು. ಆ ನಂತರ ಉಳಿದ 5 ಹಣ್ಣುಗಳನ್ನು ಪ್ರಸಾದ ರೂಪವಾಗಿ ತಿನ್ನಬೇಕು. ಇದರಿಂದಾಗಿ ಏನಾಗ್ತದೆ ಅಂತಂದರೆ, ಆಯಸ್ಸಿಗೆ ಕಂಟಕ ಅಂತಕ್ಕಂಥದ್ದು ಬಂದಿದ್ದಲ್ಲಿ, ಅಪಮೃತ್ಯು ದೋಷ ಅನ್ನುವಂಥದ್ದೇನಾದರೂ ಇದ್ದು ಮುನ್ಸೂಚನೆಗಳು ಸಿಗ್ತಾ ಇದ್ದ ಪಕ್ಷದಲ್ಲಿ ಆ ದೋಷ ಅನ್ನುವಂಥದ್ದು ಪರಿಹಾರವಾಗ್ತದೆ ಮತ್ತು ನರಸಿಂಹದೇವರ ಅನುಗ್ರಹದಿಂದ ನಿಷ್ಕಂಟಕವಾಗಿರ್ತಕ್ಕಂಥ ಒಂದು ಜೀವನ ಅಥವಾ ಆಯಸ್ಸು ಪ್ರಾಪ್ತಿಯಾಗ್ತದೆ. ಇದಿಷ್ಟೇ ಅಲ್ಲ, ಅದು ಆ ಅಂಜೂರದ ಹಣ್ಣು ಅಂತಕ್ಕಂಥದ್ದೇನಿದೆಯಲ್ಲ, ಮಹಾಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂಥದ್ದು, ಭಾರ್ಗವ ಋಷಿಗಳಿಂದ ಉದ್ಧತವಾಗಿ ಬಂದಿರತಕ್ಕಂಥ ಔದುಂಬರ ಅಂತಕ್ಕಂಥ ಮರದ ಸ್ವಭಾವವನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಶುಕ್ರನಿಗೆ ಸಂಬಂಧಪಟ್ಟಂತಹ ಆ ಒಂದು ಹೋಮ ಮಾಡುವಾಗ ನಾವು ಔದುಂಬರ ವೃಕ್ಷದ ಕಡ್ಡಿಗಳನ್ನೇ ಬಳಸುವಂಥದ್ದಿದೆ. ಹಾಗಾಗಿ ಯಾವಾಗ ನಾವು ಈ ಒಂದು ರೀತಿಯಲ್ಲಿ ಸೇವೆಯನ್ನು ಮಾಡಿಕೊಂಡು ಬರ್ತೇವೆ, ದೋಷ ಅಂತಕ್ಕಂಥದ್ದು ಪರಿಹಾರವಾಗುತ್ತೆ, ನರಸಿಂಹದೇವರ ಅನುಗ್ರಹ ಅನ್ನುವಂಥದ್ದು ಪ್ರಾಪ್ತಿಯಾಗತ್ತೆ.